ಹಲೋ ವೀಕ್ಷಕರೇ, welcome to Food Nectar Vlogs. Ice cream ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿವರೆಗೂ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ಐಸ್ ಕ್ರೀಮ್ ಅಂದರೆ. ಈ ಮ್ಯಾಂಗೋ ಸೀಸನ್ನಲ್ಲಿ ಮ್ಯಾಂಗೋ ಐಸ್ ಕ್ರೀಮನ್ನು ಶುದ್ಧವಾಗಿ ಈಸಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಇಲ್ಲಿ ನಾನು ಮಲ್ಲಿಕ ಮಾವಿನ ಹಣ್ಣನ್ನು ದೊಡ್ಡದಾಗಿರೋದನ್ನು ಒಂದು ತಗೊಂಡು ನಂದಿನಿ ಶುಭ ಹಾಲನ್ನು ತಗೊಂಡಿದ್ದೀನಿ, ಅರ್ಧ ಲೀಟರು. ಹಾಲಿಗೆ ನೀರು ಏನು ಸೇರಿಸಬಾರ್ದು, ಅದನ್ನು ಹಾಗೆ ಬಿಸಿ ಮಾಡ್ಕೊಳ್ಳೋಣ. ಮಾವಿನ ಹಣ್ಣನ್ನು ಶುದ್ಧವಾಗಿ ತೊಳ್ಕೊಂಡು ಅದರಲ್ಲಿರ್ತಕ್ಕಂಥ ಪಲ್ಪನ್ನು ತಗೋಬೇಕು. ಇದೇ ಮಾವಿನ ಹಣ್ಣು ಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಮಾವಿನ ಹಣ್ಣಿದ್ದರೆ ಅದರಿಂದ ಮಾಡ್ಕೋಬಹುದು. ಇದು ದೊಡ್ಡದಾಗಿರೋದ್ರಿಂದ ಒಂದು ಹಣ್ಣು ತಗೊಂಡಿದ್ದೀನಿ. ಸಣ್ಣ ಹಣ್ಣುಗಳಾದರೆ ಎರಡು ತಗೊಳ್ಳಿ. ಈ ರೀತಿ ಪಲ್ಪನ್ನು ತಗೊಂಡು ಸೈಡಲ್ಲಿ ಇಟ್ಕೊಂಡು ಸ್ವಲ್ಪ ಹಾಲನ್ನು ತಗೊಂಡು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ತಗೊಂಡು ಕಲಸಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಹಾಲು ಚೆನ್ನಾಗಿ ಕಾದ ನಂತರ ಸಕ್ಕರೆನ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಸೇರಿಸ್ಕೊಂಡು ಸಕ್ಕರೆ ಕರಗುವವರೆಗೂ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ಇದಕ್ಕೆ ಮೊದಲೇ ಕಲಸಿಟ್ಕೊಂಡಿರ್ತಕ್ಕಂಥ ಕಾರ್ನ್ಫ್ಲೋರ್ ಮಿಶ್ರಣವನ್ನು ಸೇರಿಸ್ಕೊಂಡು ಇದು ಗಂಟಿಲ್ದಿರ ಚೆನ್ನಾಗಿ ಕಲಿಸ್ಕೊತ ಬಿಸಿ ಮಾಡ್ಕೋಬೇಕು. ಇದನ್ನು ಕಾಯಿಸ್ಕೊತ ಕಾಯಿಸ್ಕೊತ ಇದು ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಈ ಕನ್ಸಿಸ್ಟೆನ್ಸಿಯಲ್ಲಿ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಇದು ತಣ್ಣಗಾಗ್ತಾ ಇರಲಿ. ಇವಾಗ ನಾವು ಒಂದು ಮಿಕ್ಸಿ ಜಾರನ್ನು ತಗೊಂಡು ಹತ್ತು ಗೋಡಂಬಿ ಪೀಸುಗಳನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾವು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡಿಕೊಂಡ್ರೆ ಸಾಕು. ಇದು ಐಸ್ ಕ್ರೀಮಲ್ಲಿ ಅಲ್ಲಲ್ಲಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರತ್ತೆ. ಇದರ ಜೊತೆ ನಾವಿವಾಗ ಮೊದಲೇ ಮ್ಯಾಂಗೋನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ರಲ್ಲ, ಅದನ್ನು ಸಹ ಸೇರಿಸ್ಕೋಬೇಕು. ಇದಕ್ಕೂ ನೀರು ಏನು ಸೇರಿಸ್ಬಾರ್ದು. ಗಟ್ಟಿಯಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಇವಾಗ ನಾವು ಇದಕ್ಕೆ ಮೊದಲೇ ಕಾಸಿಟ್ಕೊಂಡಿರ್ತಕ್ಕಂಥ ಹಾಲನ್ನು ಹಾಕ್ಕೊಂಡು ಇದು ಸ್ಮೂತ್ ಆಗೋ ಥರ ಪೇಸ್ಟ್ ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ಯಾವ ಡಬ್ಬಿ ಇದ್ದರೆ ಆ ಡಬ್ಬಿನ ತಗೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ಕಂಟೈನರನ್ನು ತಗೊಂಡು ಅದರಲ್ಲಿ ಈ ಮ್ಯಾಂಗೋ ಮಿಶ್ರಣವನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಮೇಲೆ ಒಂದು ರ್ಯಾಪರನ್ನು ಸೇರಿಸ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಎಂಟು ಗಂಟೆಗಳ ಕಾಲ ಫ್ರೀಝರಲ್ಲಿಟ್ಟರೆ ರೆಡಿ ಆಗಿಬಿಡತ್ತೆ. ಲಾಸ್ಟ್ ಟೈಮು ಈ ಥರ ಡಬ್ಬಿಯಿಂದ ಐಸ್ ಕ್ರೀಮನ್ನು ತಂದು ತಿಂದಿದ್ದರು. ಮಗುಗೆ ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿರತ್ತೆ ಅಂತ ಇದರಲ್ಲೇ ಸಹ ಸ್ವಲ್ಪ ಐಸ್ ಕ್ರೀಮನ್ನು ಹಾಕಿ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಮಿಕ್ಕಿರೋದನ್ನ ಎರಡು ಸಣ್ಣ ಸಣ್ಣ ಬೌಲ್ಗಳಿಗೆ ಸೇರಿಸ್ಕೊಂಡು ರ್ಯಾಪರ್ ಹಾಕಿ ಇದನ್ನು ಸಹ ಫ್ರೀಝರಲ್ಲಿ ಇಡೀ ನೈಟ್ ಇಟ್ಟಿದ್ದೆ ನಾನು. ಇವಾಗ ನೋಡಿ, ಬೆಳಗ್ಗೆ ತೆಗೆದು ನೋಡ್ತಾ ಇದ್ದೀವಿ. ಐಸ್ ಕ್ರೀಮು ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಮನೆಯಲ್ಲಿ ಇಷ್ಟು ಐಸ್ ಕ್ರೀಮು ಒಂದೇ ದಿನಕ್ಕೆ ಖಾಲಿ ಆಯಿತು, ಅಷ್ಟೊಂದು ರುಚಿಯಾಗಿತ್ತು. ಸೇಮ್ ಬೇಕ್ರಿ ಶೈಲಿಯಲ್ಲೇ ಇತ್ತು. ನೀವು ಸಹ ಒಮ್ಮೆ ಟ್ರೈ ಮಾಡಿ. Thank you for watching.